ಪ್ರೇಮಾಯತನದ ಮುಖ್ಯ ಕಟ್ಟಡದ ಪೂರ್ತಿ ಮೇಲ್ಗಡೆ ಬಂದಿದ್ದೇವೆ. ಸೊ ನಾವು ಇಲ್ಲಿಂದ ಅಲ್ಲಿ ನೋಡಿದ್ರೆ ಒಂದು ಬ್ರಿಡ್ಜ್ ಕಾಣುತ್ತೆ. ಸೊ ಆ ಒಂದು ಸೇತುವೆ ಇದೆಯಲ್ಲ, ಈಗ ಹೊಸದಾಗಿ ಕಟ್ಸಿದ್ದಾರೆ. ಅದು ಮೊದಲು ಆ ಸೇತುವೆ ಆ ಭಾಗ ನಿಜಾಮ್ ಇದು ಅವರಿಗೆ ಒಳಪಟ್ಟಿತ್ತು, ನಿಜಾಮ್ ಏರಿಯಾ ಅದು. ಸೇತುವೆ ನಿಜಾಮ್ ಆಡಳಿತಕ್ಕೆ ಒಳಪಟ್ಟಿತ್ತು. ಈ ಕಡೆ ಭಾಗ ಎಲ್ಲ ಮದ್ರಾಸ್ ಪ್ರೆಸಿಡೆನ್ಸಿ. ಸೊ ಅದಕ್ಕೋಸ್ಕರ ಏನ್ ಮಾಡಿದ್ರು, ತಾರನಾಥರಿಗೆ ಗಡಿಪಾರ ಆದೇಶ ಬಂದಾಗ ತಾರನಾಥರ ಗೆಳೆಯರೆಲ್ಲ ತಾರನಾಥರಿಗೆ ಒತ್ತಾಯಪೂರ್ವಕವಾಗಿ ಒಂದು ಗೂಡ್ಸ್ ಗಾಡಿಯಲ್ಲಿ ಕೂಡಿಸ್ಬಿಟ್ಟು ಅವರಿಗೆ ಒತ್ತಾಯಪೂರ್ವಕವಾಗಿ ಈ ಕಡೆ ಕಳಿಸಿದ್ರು. ಆಮೇಲೆ ಅವರು ರಾಂಪುರಕ್ಕೆ ಬಂದು ಇಲ್ಲಿ ಎಲ್ಲ ಮತ್ತೆ ತಮ್ಮ ಕಾರ್ಯಕ್ಷೇತ್ರವನ್ನು ಮುಂದುವರಿಸ್ತಾರೆ. ಸೊ ಈಗ ಈ ಕಡೆ ಅಂದ್ರೆ ಒಂದು ಸನ್ನಿವೇಶ ನಂಗೆ ನೆನಪು ಬರ್ತಾ ಇದೆ. ಅನಕರು ಅವರು ಪಂಡಿತ್ ತಾರನಾಥರ ಒಡನಾಡಿಗಳು. ಅದೇ ರೀತಿ ನಮ್ಮ ಬಳ್ಳಾರಿ ರಾಘವರು ಅವರಿಗೆ ಕರ್ನಾಟಕ ಆಂಧ್ರ ಶ್ರೇಷ್ಠ ನಾಟಕ ಕಲಾವಿದರಂತ ಬಿರುದಿತ್ತು. ಅವರೆಲ್ಲ ಇಂಗ್ಲೆಂಡಿಗೆ ಹೋಗಿ ಬಂದಿದ್ದಾರೆ. ಅವರು 1928 ನಮ್ಮ ಬೆಂಗಳೂರಿನ ಅಮೇಚರ್ ಡ್ರಾಮಾ ಅಸೋಸಿಯೇಷನ್ ಕಡೆಯಿಂದ ನಮ್ಮ ಕರ್ನಾಟಕ ಮತ್ತು ಆಂಧ್ರದ ಎಲ್ಲ ಕಲಾವಿದರನ್ನ ಕರ್ಕೊಂಡು ಇಂಗ್ಲೆಂಡ್ ಹೋಗಿ ಬರ್ತಾರೆ. ಅವರೆಲ್ಲ ಪಂಡಿತ್ ತಾರನಾಥರ ಒಡನಾಡಿಗಳು. ಅವರು ಒಂದ್ಸಲ ಪ್ರೇಮಾಯತನ ಆಶ್ರಮಕ್ಕೆ ಬಂದಾಗ ಇವರು ಮತ್ತೆ ಅನಕರು ಅವರು, ಬಳ್ಳಾರಿ ರಾಘವರು ತಾರನಾಥರಿಗೆ ಒಂದು ಮಾತು ಕೇಳ್ತಾರೆ, ನಾವು ರಾಂಪುರಕ್ಕೆ ಹೋಗಿ ಅಲ್ಲಿ ಲಕ್ಷ್ಮಮ್ಮನ ಭೇಟಿಯಾಗಬೇಕು ಅಂತ. ಆದರೆ ತಾರನಾಥರ ಎಚ್ಚರಿಕೆ ಕೊಡ್ತಾರೆ, ಲಕ್ಷ್ಮಮ್ಮ ಒಲಿದರೆ ನಾರಿ ಮುನಿದರೆ ಮಾರಿ, ಆ ಥರ ಒಂದು ಅವಧೂತೆ, ಹುಷಾರಾಗಿರ್ಬೇಕಂತ. ಆ ಒಂದು ಸನ್ನಿವೇಶದಲ್ಲಿ ಯಾವುದು ರಾಂಪುರ ಲಕ್ಷ್ಮಮ್ಮಗ ಹೋಗಿ ಭೇಟಿ ಮಾಡಿಕೊಂಡಿರೋ ವಿಷಯವನ್ನ ನಾವು ತಾರನಾಥರ ಬಗ್ಗೆ ಇರುವ ಪುಸ್ತಕದಲ್ಲಿ ನಾವು ಕೇಳಬಹುದು ಅಥವಾ ಓದಬಹುದು. ಸೊ ಈಗ ನಾವು ಇದೇ ಕಟ್ಟಡದ ಪೂರ್ತಿ ಮೇಲ್ಗಡೆ ಹೋಗಿ ನಾವು ನೋಡ್ಕೊಂಡ್ ಬಂದ್ವಿ. ಈಗ ಹಿಂಗೆ ಕೆಳಗಡೆ ಬಂದ್ರೆ ಇಲ್ಲೆಲ್ಲ ಬೇರೆ ಬೇರೆ ಕಟ್ಟಡಗಳು, ಒಂದ್ ಕಡೆ ಟೈಲರಿಂಗ್ ನಡೆಯುತ್ತೆ, ಒಂದ್ ಕಡೆ ಆರೋಗ್ಯ ತಪಾಸಣೆ, ಒಂದ್ ಕಡೆ ಗ್ರಂಥಾಲಯ, ಒಂದ್ ಕಡೆ ಶಿಕ್ಷಣ. ಸೊ ಇಲ್ಲಿ ಒಂದು ಆಂಬ್ಯುಲೆನ್ಸ್ ಶಿಲ್ಪಾ ಮೆಡಿಕೇರ್ ಲಿಮಿಟೆಡ್ ಅವರು ಚೀರೋ ಟ್ರಸ್ಟ್ಗೆ ಕೊಟ್ಟಿದ್ದಾರೆ. ಸೊ ಅದನ್ನ ನಾವು ನೋಡ್ಬೋದು. ಸೊ ಈ ತರ ಸಮಾಜಮುಖಿ ಕೆಲಸಗಳು ಬಡವರಿಗೆ ಮತ್ತೆ ನಿರ್ಗತಿಕರಿಗೆ ಉಪಯೋಗ ಆಗುವಂತಹ ಕೆಲಸಗಳನ್ನ ಇಂದಿನ ಚೀರೋ ಟ್ರಸ್ಟ್, ಅಂದ್ರೆ ಅಂದಿನ ಪ್ರೇಮಾಯತನ ಮತ್ತು ಇಂದಿನ ಚೀರೋ ಟ್ರಸ್ಟ್ ಮೂಲಕ ಕ್ರಮ ನಡೀತಾ ಇದೆ.